ಐಪಿಎಲ್ ಮೆಗಾ ಆಕ್ಷನ್ಗೆ ಇನ್ನೂ 3 ದಿನ ಮಾತ್ರ ಬಾಕಿ ಉಳಿದಿದೆ. ದೇಶ ವಿದೇಶಗಳನ್ನ ಸೇರಿ ಒಟ್ಟು 574 ಆಟಗಾರರು ಹರಾಜಿನ ಕಣದಲ್ಲಿದ್ದಾರೆ. ಇದರಿಂದ ಈ ಬಾರಿ ಅತಿ ಹೆಚ್ಚು ಮೊತ್ತಕ್ಕೆ ಸೇಲ್ ಆಗೋದ್ಯಾರು ಅನ್ನುವ ಕುತೂಹಲ ಮೂಡಿದೆ. ಹರಾಜಿಗೂ ಮುನ್ನ ಎಲ್ಲಾ ಫ್ರಾಂಚೈಸಿಗಳು ಕೆಲ ಆಟಗಾರರನ್ನ ತಂಡದಲ್ಲಿ ಉಳಿಸಿಕೊಂಡಿವೆ. ಆರ್ಸಿಬಿ ವಿರಾಟ್ ಕೊಹ್ಲಿಯನ್ನ 21 ಕೋಟಿಗೆ ರಿಟೈನ್ ಮಾಡಿಕೊಂಡಿದೆ. ಆ ಮೂಲಕ 2025ರ ಐಪಿಎಲ್ನ ದುಬಾರಿ ಆಟಗಾರ ಅನ್ನುವ ದಾಖಲೆಗೆ ಕೊಹ್ಲಿ ಪಾತ್ರರಾಗಿದ್ದಾರೆ. ಆದರೆ ಮೆಗಾ ಹರಾಜಿನಲ್ಲಿ ಕೊಹ್ಲಿ ದಾಖಲೆ ಬ್ರೇಕ್ ಆಗೋದು ಪಕ್ಕಾ. ಈ ಮೂವರಲ್ಲಿ ಒಬ್ಬರು ಕೊಹ್ಲಿ ರೆಕಾರ್ಡ್ ಅನ್ನ ಧೂಳಿಪಟ ಮಾಡಲಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿದೆ. ಆ ಆಟಗಾರರು ಯಾರು ಅಂದ್ರೆ ಕನ್ನಡಿಗ ಕೆಎಲ್ ರಾಹುಲ್, ಡೆಲ್ಲಿ ಡ್ಯಾಶರ್ ರಿಷಬ್ ಪಂತ್, ಮುಂಬೈಕರ್ ಶ್ರೇಯಸ್ ಅಯ್ಯರ್. ಟೀಂ ಇಂಡಿಯಾದ ಈ ಮೂವರು ಸ್ಟಾರ್ ಪ್ಲೇಯರ್ಸ್ ಹರಾಜಿನಲ್ಲಿ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಿಂದ ರಿಷಬ್ ಪಂತ್ರನ್ನ ರಿಲೀಸ್ ಮಾಡಲಾಗಿದೆ. ಇದರಿಂದ ಹಲವು ಫ್ರಾಂಚೈಸಿಗಳು ಪಂತ್ ಮೇಲೆ ಕಣ್ಣಾಕಿವೆ. ಕೋಟಿ ಕೋಟಿ ನೀಡಿ ತಂಡಕ್ಕೆ ಸೇರಿಸಿಕೊಳ್ಳೋದಕ್ಕಾದು ಕುಳಿತಿವೆ. ಕ್ಯಾಪ್ಟನ್ಸಿ, ಬ್ಯಾಟಿಂಗ್, ವಿಕೆಟ್ ಕೀಪಿಂಗ್ ಮೂರರಲ್ಲೂ ಪಂಟರಾಗಿರುವ ಪಂತ್ಗೆ ಫುಲ್ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ಇದರಿಂದ ಮಿನಿಮಮ್ 20 ಕೋಟಿಗೆ ಪಂತ್ ಸೇಲ್ ಆಗೋದು ಫಿಕ್ಸ್ ಆಗಿದೆ. ಕಳೆದ 3 ಸೀಸನ್ಗಳಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ ಮುನ್ನಡೆಸಿದ್ದ ರಾಹುಲ್ ಈ ಬಾರಿ ಆಕ್ಷನ್ ಅಖಾಡಕ್ಕೆ ಧುಮುಕಿದ್ದಾರೆ. ರಿಷಬ್ ಪಂತ್ರಂತೆ ಕೆಎಲ್ ರಾಹುಲ್ ಕೂಡ 3D player, ನಾಯಕತ್ವದಲ್ಲೂ ಸೈ, ಆರಂಭಿಕ ಆಟಗಾರನಾಗಿ ಇನ್ನಿಂಗ್ಸ್ ಆರಂಭಿಸೋದಕ್ಕೂ ರಾಹುಲ್ ಸೈ, ಅಲ್ಲದೆ ವಿಕೆಟ್ ಕೀಪಿಂಗು ಜೈ. ಇದರಿಂದ ರಾಹುಲ್ ಅನ್ನ ಬುಟ್ಟಿಗೆ ಹಾಕಿಕೊಳ್ಳೋದಕ್ಕೂ ಫ್ರಾಂಚೈಸಿಗಳು ಕಾಯ್ತಿದ್ದಾರೆ. ಶ್ರೇಯಸ್ ಅಯ್ಯರ್ ಕಳೆದ ಸೀಸನ್ನಲ್ಲಿ ಕೆಕೆಆರ್ ತಂಡವನ್ನ ಅದ್ಭುತವಾಗಿ ಮುನ್ನಡೆಸಿದ್ರು. ಆ ಮೂಲಕ ಕೋಲ್ಕತ್ತಾಗೆ ಮೂರನೇ ಐಪಿಎಲ್ ಕಪ್ ಗೆದ್ದುಕೊಟ್ಟಿದ್ರು. ಆದರೆ ಈ ಬಾರಿ ಶಾರುಖ್ ಖಾನ್ ಟೀಮ್ನಿಂದ ಶ್ರೇಯಸ್ ಹೊರಬಂದಿದ್ದಾರೆ. ಹರಾಜಿನಲ್ಲಿ ಶ್ರೇಯಸ್ಗಾಗಿ ಪಂಜಾಬ್ ಕಿಂಗ್ಸ್, ಡೆಲ್ಲಿ ಕ್ಯಾಪಿಟಲ್ಸ್ 25 ಕೋಟಿ ನೀಡಲು ಸಿದ್ಧವಾಗಿದೆ ಎನ್ನಲಾಗಿದೆ. ಅದೇನೇ ಇರಲಿ, ಈ ಮೂವರಲ್ಲಿ ಯಾರು 21 ಕೋಟಿಗೂ ಅಧಿಕ ಮೊತ್ತಕ್ಕೆ ಸೇಲ್ ಆಗ್ತಾರೆ, 2025ರ ಐಪಿಎಲ್ನ ದುಬಾರಿ ಆಟಗಾರ ಯಾರಾಗ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಮತ್ತೊಂದೆಡೆ ಈ ಹಿಂದೆ ಐಪಿಎಲ್ ಆಡಿದ್ದ ಕೆಲ ಫಾರಿನ್ ಪ್ಲೇಯರ್ಸ್ ಹರಾಜಿನಿಂದ ಹಿಂದೆ ಸರಿದಿದ್ದಾರೆ. ಐಪಿಎಲ್ ಸೀಸನ್ 16ರಲ್ಲಿ ಸಿಎಸ್ಕೆ ತಂಡದಲ್ಲಿದ್ದ ಇಂಗ್ಲೆಂಡ್ನ ಬೆನ್ ಸ್ಟೋಕ್ಸ್ ಮೆಗಾ ಆಕ್ಷನ್ನಿಂದ ಹೊರಗುಳಿದಿದ್ದಾರೆ. 2025ರ ಆಶಸ್ ಸರಣಿಯ ಸಿದ್ಧತೆಗಾಗಿ ಐಪಿಎಲ್ನಲ್ಲಿ ಆಡದೇ ಇರಲು ಸ್ಟೋಕ್ಸ್ ನಿರ್ಧರಿಸಿದ್ದಾರೆ. ಸ್ಟೋಕ್ಸ್ ಈ ಹಿಂದೆ ರೈಸಿಂಗ್ ಪುಣೆ ಸೂಪರ್ ಜೈಂಟ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲಿದ್ದರು. ಇನ್ನು ಕಳೆದ ಸೀಸನ್ನಲ್ಲಿ ಆರ್ಸಿಬಿ ತಂಡದಲ್ಲಿದ್ದ ಆಸೀಸ್ ಆಲ್ರೌಂಡರ್ ಕ್ಯಾಮರೂನ್ ಗ್ರೀನ್ ಈ ಬಾರಿ ಹರಾಜಿಗೆ ಹೆಸರು ನೀಡಿಲ್ಲ. ಬೆನ್ನು ನೋವಿನ ಸಮಸ್ಯೆಯಿಂದ ಬಳಲುತ್ತಿರುವ ಗ್ರೀನ್ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ಹೀಗಾಗಿ ಐಪಿಎಲ್ನಿಂದ ದೂರ ಉಳಿದಿದ್ದಾರೆ. ಮತ್ತೊಬ್ಬ ಇಂಗ್ಲೆಂಡ್ ಆಟಗಾರ ವೇಗಿ ಜೋಫ್ರಾ ಅರ್ಚರ್ ಕೂಡ ಐಪಿಎಲ್ ಮೆಗಾ ಆಕ್ಷನ್ನಿಂದ ಔಟ್ ಆಗಿದ್ದಾರೆ. 2023ರ ಸೀಸನ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಆರ್ಚರ್ ಕಾಣಿಸಿಕೊಂಡಿದ್ರು. ಆದರೆ ಇಂಜುರಿಯಿಂದಾಗಿ ಹೆಚ್ಚಿನ ಪಂದ್ಯವನ್ನ ಆಡಿರಲಿಲ್ಲ. ಇದೀಗ ಫಿಟ್ನೆಸ್ ಸಮಸ್ಯೆಯನ್ನ ಮುಂದಿಟ್ಟು ಹರಾಜಿನಿಂದ ಹಿಂದೆ ಸರಿದಿದ್ದಾರೆ. ಇಂಗ್ಲೆಂಡ್ ತಂಡದ ಸ್ಫೋಟಕ ಬ್ಯಾಟ್ಸ್ಮನ್ ಜೇಸನ್ ರಾಯ್ ಕಳೆದ ಆವೃತ್ತಿಯಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದಲ್ಲಿದ್ದರು. ಆದರೆ ವೈಯಕ್ತಿಕ ಕಾರಣಗಳಿಂದಾಗಿ ಮಧ್ಯದಲ್ಲೇ ಟೂರ್ನಿಗೆ ಗುಡ್ ಬೈ ಹೇಳಿದ್ರು. ಆದರೆ ಈಗ ಮೆಗಾ ಹರಾಜಿನಿಂದಲೂ ಹೊರಗುಳಿಯಲು ನಿರ್ಧರಿಸಿದ್ದಾರೆ. 2024ರ ಐಪಿಎಲ್ನಲ್ಲಿ ಪಂಜಾಬ್ ಕಿಂಗ್ಸ್ ತಂಡದಲ್ಲಿ ಕಾಣಿಸಿಕೊಂಡಿದ್ದ ಕ್ರಿಸ್ ವೋಕ್ಸ್ ಮೆಗಾ ಹರಾಜಿಗೆ ಹೆಸರು ನೋಂದಾಯಿಸಿಲ್ಲ. ನಾವು ಇಷ್ಟೊತ್ತು ಹೇಳಿದ ಆಟಗಾರರಲ್ಲಿ ಒಂದಿಬ್ಬರನ್ನ ಬಿಟ್ಟರೆ ಉಳಿದವರಿಗೆ ಐಪಿಎಲ್ನಲ್ಲಿ ಆಡಲು ಯಾವುದೇ ಸಮಸ್ಯೆ ಇಲ್ಲ. ಆದರೆ ಈ ಆಟಗಾರರು ಬಿಸಿಸಿಐನ ಹೊಸ ರೂಲ್ಸ್ಗೆ ಹೆದರಿದ್ರ, ನಿಷೇಧದ ಭೀತಿಯಿಂದ ಮೆಗಾ ಆಕ್ಷನ್ನ ಸಹವಾಸ ಬೇಡ ಅನ್ನುವ ನಿರ್ಧಾರಕ್ಕೆ ಬಂದ್ರ ಅನ್ನುವ ಪ್ರಶ್ನೆ ಮೂಡಿದೆ. ಹೌದು, ಪ್ರತಿ ವರ್ಷ ಐಪಿಎಲ್ನಲ್ಲಿ ಫ್ರಾಂಚೈಸಿಗಳಿಗೆ ಫಾರಿನ್ ಪ್ಲೇಯರ್ಸ್ಗಳದ್ದೇ ಚಿಂತೆ. ಯಾಕಂದ್ರೆ ಐಪಿಎಲ್ ಆಡೋದಕ್ಕೆ ಹೆಸರು ರಿಜಿಸ್ಟರ್ ಮಾಡಿಸೋದು, ಹರಾಜಿನಲ್ಲಿ ಕೋಟಿ ಕೋಟಿ ರೂಪಾಯಿಗೆ ಸೇಲ್ ಆಗೋದು, ಸರಿಯಾಗಿ ಟೂರ್ನಿ ಆರಂಭವಾಗುವ ಹೊತ್ತಿಗೆ ಜೂಟ್ ಹೇಳೋದು ವಿದೇಶಿ ಕ್ರಿಕೆಟರ್ಸ್ಗೆ ಅಭ್ಯಾಸವಾಗಿ ಹೋಗಿದೆ. ಇದರಿಂದ ಇವರನ್ನೇ ನಂಬಿಕೊಂಡಿದ್ದ ತಂಡಗಳಿಗೆ ಪೆಟ್ಟು ಬಿದ್ದಿತ್ತು. ಹೀಗಾಗಿ ಬಿಸಿಸಿಐ ವಿದೇಶಿ ಆಟಗಾರರನ್ನ ಕಂಟ್ರೋಲ್ ಮಾಡಲು ಹೊಸ ನಿಯಮ ಜಾರಿಗೆ ತಂದಿದೆ. ಐಪಿಎಲ್ನ ಯಾವುದೇ ಸೀಸನ್ನಿಂದ ಏಕಾಏಕಿ ಹಿಂದೆ ಸರಿಯುವ ವಿದೇಶಿ ಆಟಗಾರರು ಬ್ಯಾನ್ ಶಿಕ್ಷೆಗೆ ಗುರಿಯಾಗಲಿದ್ದಾರೆ. 2 ವರ್ಷ ಐಪಿಎಲ್ನಲ್ಲಿ ಆಡುವ ಅವಕಾಶ ಕಳೆದುಕೊಳ್ಳಲಿದ್ದಾರೆ. ಇಂಜುರಿ ಬಿಟ್ಟು ಬೇರೆ ಕಾರಣಗಳಿಂದ ಯಾವುದೇ ಫಾರಿನ್ ಪ್ಲೇಯರ್ ಐಪಿಎಲ್ನಿಂದ ಹೊರನಡೆದರೆ ನಿಷೇಧದ ಶಿಕ್ಷೆ ತಪ್ಪಿದ್ದಲ್ಲ. ಇದೇ ಕಾರಣಕ್ಕೆ ವಿದೇಶಿ ಕ್ರಿಕೆಟರ್ಸ್ ಈ ಬಾರಿ ಮೆಗಾ ಆಕ್ಷನ್ಗೆ ರಿಜಿಸ್ಟರ್ ಮಾಡಿಸಿಲ್ಲ ಅನ್ನುವ ಮಾತುಗಳು ಕೇಳಿಬರ್ತಿವೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.